ಎನ್ನುದೇರು ಮೆರ್ನ ಪ್ರಸಂಗಲಿಗೆ ಏಳು ಪದ ಬರೆತಿನಾರು ನಮ್ಮ ರಮೇಶ್ ಆಚಾರ್ಯರು. ಇನಿ ಮೆರ್ನ ಕೈಡ್ದು ಓಂ ಒಂದು ಸತ್ಯ ನೆತ್ತ ಪದಲ ಮೇರೆ ಬರೆತೀನಿ ಅರ್ನ ಕೈಡ್ದು ಐತೆ ಆಯ್ತಾ ಬುಡುಗಡೆದ ಲೇಸನು ನಮ್ಮ ಮಲ್ಪ. ಜೋರ್ದ ತಾಟಿ ದೊಟ್ಟಗು ಶ್ರೀನಿವಾಸ ಸಾಲಿಯನ್ರೆಗ್ಲ ನಿಕುಲು ಪ್ರೋತ್ಸಾಹ ಕೊರಡು ಪಂಡ್ದು ಕೇನೊಂದುಲ್ಲೆ. ಸೊಲ್ಮೆಲು ಶ್ರೀಯುತ ರಮೇಶ್ ಆಚಾರ್ಯ ಮೇರೆಗೆ. ಅಂಚನೆ ನಮ್ಮ ನನೊರಿ ಕಲಾವಿದರು ನಾಟಕ ರಂಗೋಡು ಮಲ್ಲ ಪುದರು ಮಲ್ತದ ಸಿನಿಮಾ ರಂಗೋಡು ಒರಿಯರ್ದೊರಿ ಅಸಲು ಪನ್ಪಿನ ಒಂಜಿ ಸಿನಿಮಾನ ತಯಾರು ಮಲ್ತದ ತುಳುನಾಡದ ಇತಿಹಾಸನೇ ಸಿನಿಮಾ ರಂಗೋಡು ಬದಲು ಮಲ್ತಿನಾರು ವಿಜಯ್ ಕುಮಾರ್ ಕೊಡಿಯಲ್ ಬೈಲ್. ಅಂಚನೆ ಶಿವದೂತ ಗುಳಿಗೆ ಪನ್ಪಿನ ಒಂಜಿ ಭಕ್ತಿ ಪ್ರಧಾನವಾದ.